ನಮಸ್ಕಾರ ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಬಂದರೆ ಟ್ರೈಪಾಡ್ ಬಗ್ಗೆ, ನಾನು ಫಸ್ಟ್ ಟೈಮ್ ತೊಗೊಂಡಿದ್ದೆ ಟ್ರೈಪಾಡ್ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ದೆ. ಅದನ್ನು ಎಲ್ಲಿ ಯಾವ ರೇಟಿಗೆ ತೊಗೊಂಡೆ, ಹೇಗಿದೆ ಅಂತ ತೋರಿಸಿದ್ದೆ. ಅದಕ್ಕೂ ಕಂಟಿನ್ಯೂಟಿ ಇರುತ್ತೆ ಇದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಇದನ್ನು ಒಂದು ಬಟನ್ ಇದೆ, ಅದು ಬ್ಲೂಟೂತ್ದು, ಅದು ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ದೆ. ಅದು ಇವಾಗ ಗೊತ್ತಾಗಿದೆ. ಹಾಗಾಗಿ ಅದು ಯಾರಾದರೂ ನಂತರ ಫಸ್ಟ್ ಟೈಮ್ ಯೂಸ್ ಮಾಡೋರಿಗೆ, ಗೊತ್ತಿಲ್ಲದಿರೋರಿಗೆ ಅಂತ ಒಂದು ಇನ್ಫಾರ್ಮೇಷನ್ ಅಂತ ಹಾಕ್ತಿದ್ದೀನಿ. ಕಾಮನಾಗಿ ಎಲ್ರಿಗೂ ಗೊತ್ತಿರುತ್ತೆ, ಈಗ ನನಗೆ ಸ್ಟಾರ್ಟಿಂಗ್ ಗೊತ್ತಿರಲಿಲ್ಲ ಅಲ್ಲ, ಹಾಗಾಗಿ ಗೊತ್ತಿಲ್ಲದಿರೋರಿಗೆ ಇನ್ಫಾರ್ಮೇಷನ್ ಅಂತ ಹಾಕ್ತಾಯಿದ್ದೀನಿ. ಇದು ನೋಡಿದ್ದು ಇಲ್ಲಿ ಬರುತ್ತೆ ಇದು ಬಟನ್ನು, ಇದು ಬ್ಲೂಟೂತ್ದು ಕನೆಕ್ಟ್ ಅದು ಬಟನ್ ಇದು. ಇದನ್ನು ಪ್ರೆಸ್ ಮಾಡಿ ಒಂದು 2 ಸೆಕೆಂಡ್ಸ್ ಇಟ್ಕೊಂಡ್ರೆ ಇದು ನಿಮಗೆ ಒಂದು ಲೈಟ್ ಆನ್ ಆಗುತ್ತೆ. ಇಲ್ಲಿ ನೋಡಿ, ಇದು ಲೈಟ್ ಆನ್ ಆಗಿದೆ ನೋಡಿ, ಈ ಥರ ಲೈಟ್ ಆನ್ ಆಗುತ್ತೆ. ಈ ಲೈಟ್ ಆನ್ ಆದಾಗ ನಾವು ನಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡ್ಕೋಬೇಕು. ಹೇಗೆ ಅಂದರೆ, ಮೊಬೈಲನ್ನ ಆನ್ ಮಾಡಿ ಅಲ್ಲಿ ಬ್ಲೂಟೂತ್ ಆಪ್ಷನ್ ಇರುತ್ತಲ್ಲ, ಬ್ಲೂಟೂತ್ ಆಪ್ಷನ್ನ ಆನ್ ಮಾಡಬೇಕು. ಬ್ಲೂಟೂತ್ ಆಪ್ಷನ್ನ ಆನ್ ಮಾಡಿ ಒಂದು ಫ್ಯೂ ಸೆಕೆಂಡ್ಸ್ ಬಿಟ್ಟರೆ ನಿಮಗೆ ಇದ್ರದ್ದು ಆಪ್ಷನ್ ತೋರಿಸುತ್ತೆ. ಹತ್ರ ಯಾವುದಿದೆ ಅದೆಲ್ಲನೂ ತೋರಿಸುತ್ತೆ. ಅದರಲ್ಲಿ ಇದು ಬಂದು ನಿಮಗೆ ಸೆಲ್ಫಿ ಅಂತ ಏನೋ, ನಾನು ಇದ್ರದ್ದು ಸೆಲ್ಫಿ ಅಂತ ಬಂದಿದೆ, ಸೆಲ್ಫಿ ಅಂತ ಬರುತ್ತೆ. ಇದಕ್ಕೆ ನೀವು ಕನೆಕ್ಟ್ನ ಮಾಡಿಕೊಂಡ್ರೆ ಈ ಬಟನ್ನ ಪ್ರೆಸ್ ಮಾಡಿದ್ರೆ ನೀವು ಆನ್ ಆ್ಯಂಡ್ ಆಫ್ ಅಂದರೆ ನೀವು ಫೋಟೋಸ್ ತೆಗಿತಾ ಇದ್ದರೆ ಕ್ಲಿಕ್ ಮಾಡ್ಕೋಬೋದು. ಈಗ ಕನೆಕ್ಟ್ ಆಗಿದ್ರೆ ಆ ವೀಡಿಯೋನ ಆಫ್ ಮಾಡ್ಕೋಬೋದು. ಈ ಥರ ಇಷ್ಟೆಲ್ಲ ಇದರಿಂದ ಯೂಸ್ ಆಗುತ್ತೆ. ಡೈರೆಕ್ಟ್ ಮೊಬೈಲಲ್ಲಿ ಆನ್ ಆ್ಯಂಡ್ ಆಫ್ ಮಾಡೋ ಹಾಗಿರಲ್ಲ. ಇದರಲ್ಲಿ ಜಸ್ಟ್ ಈ ಬಟನ್ನ ಕ್ಲಿಕ್ ಮಾಡಿದ್ರೆ ಫೋಟೋ ಎಲ್ಲ ಕ್ಯಾಪ್ಚರ್ ಆಗುತ್ತೆ. ಹಾಗಾಗಿ ಇದು ಇನ್ಫಾರ್ಮೇಷನ್ನು ವರ್ತಿದೆ ನೋಡಿ, ಯಾರಾದರೂ ತಗೊಳ್ಳೋರಿದ್ದರೆ ಚೆನ್ನಾಗಿದೆ ಇದು, not bad, ಕೊಟ್ಟಿರೋ ದುಡ್ಡಿಗೆ ಬೆನಿಫಿಟ್ ಇದೆ. ಓಕೆ, ಇದು ಈ ವಿಡಿಯೋನ ಇನ್ಫಾರ್ಮೇಷನ್ ಆಗಿತ್ತು. ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.
ಇದು ಸ್ಕ್ರೀನ್ ರೆಕಾರ್ಡಿಂಗ್ ಹಾಕಿದ್ದೀನಿ ಮೊಬೈಲಲ್ಲಿ ಹೇಗೆ ಮಾಡೋದು ಅಂತ ನೋಡಿ. ಬ್ಲೂಟೂತ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸೆಲ್ಫಿ ಅಂತ ಇದೆ ನೋಡಿ. ಇದು ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ಪುಟ್ ಡಿವೈಸ್ ಅಂತ ಇಲ್ಲಿ ಕೆಳಗಡೆ ಕಾಣಿಸ್ತಿದೆಯಲ್ಲ, ಅದನ್ನು ಆನ್ ಮಾಡಿಕೊಂಡ್ರೆ ಇದು ಬ್ಲೂಟೂತ್ ಕನೆಕ್ಟ್ ಆಗುತ್ತೆ. ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.